Cow and the tiger.
ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ಹುಲಿ ವಾಸಿಸುತ್ತಿತ್ತು. ಒಂದು ದಿನ ಹುಲಿ ಹಸಿವಿನಿಂದ ಕಾಡಿನಲ್ಲಿ ಅಲೆದಾಡುತ್ತಿದ್ದಾಗ ಒಂದು ಹಸು ಮೇಯುತ್ತಿರುವುದನ್ನು ಕಂಡಿತು. ಹುಲಿ ತಕ್ಷಣ ಹಸುವಿನ ಬಳಿಗೆ ಹೋಗಿ ಅದನ್ನು ತಿನ್ನಲು ಸಿದ್ಧವಾಯಿತು. ಆಗ ಹಸು ಹುಲಿಯನ್ನು ನೋಡಿತು. ಓ ಹುಲಿ ರಾಜ, ನಾನು ಈಗಷ್ಟೇ ಕರುವಿಗೆ ಜನ್ಮ ನೀಡಿದ್ದೇನೆ ಮತ್ತು ನನ್ನ ಮಗು ಇನ್ನೂ ಹಾಲು ಕುಡಿಯುತ್ತಿದೆ. ಬೆಳಿಗ್ಗೆ ಸರಿಯಾಗಿ ಹಾಲು ಕೊಡದೆ ಮೇಯಲು ಬಂದೆ. ಅದು ನಾನು ಹಾಲು ಕುಡಿಯಲು ಕಾಯುತ್ತಿದೆ. ನಾನು ಖಂಡಿತವಾಗಿಯೂ ನನ್ನ ಮಗುವಿಗೆ ಹಾಲು ಕೊಟ್ಟು ಹಿಂತಿರುಗುತ್ತೇನೆ. ನಾನು ಹಿಂತಿರುಗಿ ಬಂದು ನಿನ್ನ ಆಹಾರವಾಗುತ್ತೇನೆ ಎಂದು ಅವಳು ಹುಲಿಯನ್ನು ಬೇಡಿಕೊಂಡಳು. ಆಗ ಹುಲಿ, ಸರಿ, ನನಗೆ ಹಸಿವಾಗಿದೆ, ಆದರೆ ನಿನ್ನ ಮೇಲಿನ ಕರುಣೆಯಿಂದ ನಾನು ನಿನಗೆ ಒಂದು ಅವಕಾಶ ನೀಡುತ್ತಿದ್ದೇನೆ. ಹೋಗಿ ಬೇಗ ಬಾ ಎಂದಿತು. ಹಸು ತಕ್ಷಣ ತನ್ನ ಗುಡಿಸಲಿನಲ್ಲಿದ್ದ ತನ್ನ ಕರುವಿನ ಬಳಿಗೆ ಹೋಗಿ ಹೊಟ್ಟೆ ತುಂಬುವಷ್ಟು ತಿನ್ನಿಸಿತು. ಅದಕ್ಕೆ ಒಳ್ಳೆಯ ನಡವಳಿಕೆಯನ್ನು ಕಲಿಸಿದ ನಂತರ ಅವಳು ಕಾಡಿನಲ್ಲಿ ಹುಲಿಯ ಸ್ಥಳಕ್ಕೆ ಹಿಂತಿರುಗಿದಳು. ಹಸು ತನ್ನ ಮಾತನ್ನು ಪ್ರಾಮಾಣಿಕವಾಗಿ ಉಳಿಸಿಕೊಂಡು ತನ್ನ ಪ್ರಾಣವನ್ನು ತ್ಯಾಗ ಮಾಡದೆ ಹಿಂತಿರುಗಿದೆ ಎಂದು ಹುಲಿ ಸಂತೋಷಪಟ್ಟಿತು. ನನಗೆ ತುಂಬಾ ಹಸಿವಾಗಿದೆ, ಆದರೆ ನಿನ್ನ ಪ್ರಾಮಾಣಿಕತೆಗೆ ನಾನು ಕೃತಜ್ಞನಾಗಿದ್ದೇನೆ ಮತ್ತು ನಿನ್ನನ್ನು ತಿನ್ನುವುದಿಲ್ಲ ಎಂದು ಅವಳು ಹಸುವನ್ನು ಒಂಟಿಯಾಗಿ ಬಿಟ್ಟು ಹೇಳಿದಳು. ಹೋಗಿ ನಿನ್ನ ಮಗುವಿನೊಂದಿಗೆ ಆರಾಮವಾಗಿ ಬದುಕು. ಹುಲಿಯ ದಯೆಗೆ ಹಸು ಧನ್ಯವಾದ ಹೇಳಿ ತನ್ನ ಮಗುವಿನೊಂದಿಗೆ ಆರಾಮವಾಗಿ ವಾಸಿಸಲು ತನ್ನ ಗುಡಿಸಲಿಗೆ ಹಿಂತಿರುಗಿತು. ಕಥೆಯ ನೀತಿ: ನಮ್ಮ ಪ್ರಾಮಾಣಿಕತೆ ಯಾವಾಗಲೂ ನಮ್ಮನ್ನು ರಕ್ಷಿಸುತ್ತದೆ.
Please subscribe my channel for more videos.